ದಾವಣಗೆರೆ ಲೋಕಸಭಾ ಚುನಾವಣೆಯ ಮತ ಎಣಿಕೆಯಲ್ಲಿ ಹಾವು ಏಣಿ ಆಟ ಮೊದಲಿನಿಂದ ನಡೆದಿದ್ದು, ನಂತರ ಬಂದ ಫಲಿತಾಂಶಗಳ ಪ್ರಕಾರ ಕೊನೆಗೂ ಪ್ರಭಾ ಮಲ್ಲಿಕಾರ್ಜುನ್ ಅವರು ಭಾರಿ ಅಂತರದಿಂದ ಗೆದ್ದಿದ್ದು, ಇದು ಲೋಕಸಭೆ ಚುನಾವಣೆಯಲ್ಲಿ ಸಿಕ್ಕಂತ ಜಯವಾಗಿದೆ.
ನಂತರ ಒಟ್ಟು ಪಡೆದ ಮತಗಳ: ಗಾಯತ್ರಿ ಸಿದ್ದೇಶ್ವರ್ ಎರಡು ಲಕ್ಷ ಎಪ್ಪತ್ತು ಸಾವಿರದ ಒಂದುನೂರ ಅರವತ್ತೆರಡು, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಎರಡು ಲಕ್ಷ ಹನ್ನೆರಡು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು, ಸಿ ಹನುಮಂತಪ್ಪ ಎರಡು ಸಾವಿರದ ಒಂದುನೂರ ಎಂಬತ್ತೊಂಬತ್ತು, ಈಶ್ವರ್ ಸಿಂಗ ಆರುನೂರ ಐವತ್ತೊಂದು, ಅಣಬೇರು ತಿಪ್ಪೇಸ್ವಾಮಿ ಒಂದುನೂರ ಎಪ್ಪತ್ತೆಂಟು, ಎಂ ಟಿ ಕಲಂದರ್ ಒಂದುನೂರ ನಲವತ್ತೆಂಟು.
ಬೆಳಿಗ್ಗೆ ಮತ ಎಣಿಕೆಯು ಚುರುಕಾಗಿದ್ದು, ಕೆಲವೇ ಸುತ್ತುಗಳಲ್ಲಿ ಬಿಜೆಪಿ ಲೀಡ್ ಕಂಡು ಬಂದಿದ್ದು, ಆದರೆ ಪಕ್ಷೇತರ ಅಭ್ಯರ್ಥಿ ಆದಂಥ ವಿನಯ್ ಕುಮಾರ್ ಅವರಿಗೆ ಭಾರಿ ಮುಖಭಂಗವಾಗಿದೆ. ವಿನಯ್ ಕುಮಾರ್ ಅವರು ಈ ಸಲ ಕಪ್ಪು ನಮ್ದೇ, ಗೆಲುವು ನಮ್ದೇ ಅಂತ ಹೇಳಿದ್ರು. ಆದರೆ ಕಪ್ಪು ಬರಲಿಲ್ಲ, ಇವರು ಗೆಲುವು ಕಾಣಲಿಲ್ಲ. ಕೈ ಕಮಾಲ್ ಮಾಡಿದ್ರೆ ಕಮಲ ಅರಳಲೇ ಇಲ್ಲ. ಕಾಂಗ್ರೆಸ್ ಹಾಲಿನ ನೊರೆಯಂತೆ ಉಕ್ಕಿದ್ರೆ ಬಿಜೆಪಿ ಸೋತಿದ್ದು ಈಗ ಕೈಪಾಳದಲ್ಲಿ ಒಂದು ಮನೆಯಲ್ಲಿ ಇಬ್ಬರು ಶಾಸಕರು, ಒಬ್ಬರು ಸಚಿವರು ಸಿಕ್ಕಂತಾಯಿತು. ಇನ್ನು ಇವರಿಂದ ಅಭಿವೃದ್ಧಿ ಎಷ್ಟರ ಮಟ್ಟಿಗೇನೋ ಕಾದು ನೋಡಬೇಕಾಗಿದೆ. ಕೊನೆಗೂ ಕೈ ಹಿಡಿದ ಕಾಂಗ್ರೆಸ್, ಮಂಕದ ಬಿಜೆಪಿ.